ನಮಸ್ಕಾರ ಎಲ್ಲರಿಗೆ. ಇವತ್ತೊಂದು ಬ್ಯಾಡಗಿ ಮೆಣಸಿನ್ಕಾಯಿ ಹಣ್ಣುಗಾಯಿ ತೊಗೊಂಡಿದ್ದೀನಿ. ಹಣ್ಣು ಮೆಣಸಿನ್ಕಾಯಿ ಇರ್ತೈತೆ ನೋಡಿರಿ, ಇನ್ನೂ ಒಣಗಿರ್ಲಾರಂಥದ್ದು. ಅದನ್ನ ತೊಗೊಂಡ್ಬಿಟ್ಟು ಚಟ್ನಿ ಯಾವ ಥರ ಮಾಡೋದಂತ ತೋರಿಸ್ತಾ ಇದ್ದೀನಿ. ಅನ್ನಕ್ಕೆ, ರೊಟ್ಟಿಗೆ, ಚಪಾತಿಗೆ ಎಲ್ಲದಕ್ಕೂ ಸೂಪರಾಗಿರ್ತದೆ. ಯಾವ ಥರ ಮಾಡೋದಂತ ನೋಡ್ಕೊಳ್ಳುವ. ಇದನ್ನು ಮೆಣಸಿನ್ಕಾಯಿ ತೊಳೆದ್ಬಿಟ್ಟು ಒರೆಸಿ ಒಣಗಿಸಿ ಇಟ್ಕೊಂಡಿದ್ದೀನಿ. ಅರ್ಬಿ ತೊಗೊಂಡು ಒರೆಸಿ ಇಟ್ಕೊಂಡಿದ್ದೀನಿ. ತೊಳೆದು ಒಂದು ಸಲ ನೀರಿಗೆ ಹಾಕಿ ಮುಂಚೆನೇ ತುಂಬ ತೆಗೆದು ತೊಳಿಬೇಡಿ, ಮತ್ತು ಮೆಣಸಿನ್ಕಾಯಿ ಒಳಗಡೆ ನೀರು ಹೋಗಿಬಿಡ್ತೈತಿ. ಮೊದಲೇ ತೊಳ್ಕೊಳ್ಳಿ, ಆಮೇಲೆ ತುಂಬ ತೆಗೀರಿ, ಅಂದ್ರೆ ಚೆನ್ನಾಗಿರ್ತೈತಿ. ಇಲ್ಲಾಂದ್ರೆ ಮೆಣಸಿನ್ಕಾಯಿ ಒಳಗಡೆ ನೀರು ಹೋಗಿ ಖಾರ ಲಗುನ ಹಾಳಾಗೋ ಸಾಧ್ಯತೆ ಇರ್ತೈತಿ. ಈಗ ಎಲ್ಲವನ್ನು ತುಂಬ ತೆಗಿತಾ ಇದ್ದೀನಿ ನಾನು. ಅಷ್ಟು ತುಂಬ ತೆಗೆದಾಯ್ತು. ಈಗ ಒಲೆ ಮೇಲೆ ಹಂಚಿಟ್ಟಿದ್ದೀನಿ ಹುರಿಲಿಕ್ಕೆ. ನಾ ಇದು ತೊಗೊಂಡಿರುವಂಥ ಕೆಂಪು ಚಟ್ನಿನ, ಹಸಿ ಹಣ್ಣುಗಾಯಿ ಚಟ್ನಿನ ಹೆಂಗೆ ಮಾಡ್ತೀನಿ ಅಂತ ನೋಡಬೇಕಂದ್ರೆ ಎಲ್ಲಿ ಸ್ಕಿಪ್ ಮಾಡದೆ ವಿಡಿಯೋ ನೋಡಿ. ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡಿ. ಬನ್ನಿ, ಇದನ್ನು ಮಾಡೋದು ಹೇಗೆ ಅಂತ ನೋಡುವ. ನೋಡಿ, ಒಲೆ ಮೇಲೆ ಹಂಚಿಟ್ಟಿದ್ದೀನಿ, ಅದಕ್ಕೆ ಹಾಕೊಳ್ತಾ ಇದ್ದೀನಿ. ಇದಕ್ಕೆ ಎಣ್ಣೆ ಹಾಕಿ ಹುರ್ಕೊಳ್ಬೇಕು, ಹಂಗೆ ಹುರಿಬಾರ್ದು ಇದನ್ನು. ಹುರಿಯನ್ನು ಮಧ್ಯಮ ಉರಿಟ್ಕೊಂಡು ಎಣ್ಣೆ ಹಾಕಿ ಹುರ್ಕೊಳ್ಬೇಕು. ನೋಡಿ, 2 ಚಮಚದಷ್ಟು ಎಣ್ಣೆ ಹಾಕ್ತಾಯಿದ್ದೀನಿ. 2 ಚಮಚದಷ್ಟು ಎಣ್ಣೆ ಹಾಕ್ಕೊಂಡು ಜಾಸ್ತಿ ಹೊತ್ತಿಸ್ಬಾರ್ದು, ಮಧ್ಯಮ ಉರಿಟ್ಕೊಂಡು ಸ್ವಲ್ಪ ಎಲ್ಲ ಕಡೆ ಹದವಾಗಿ ಹುರ್ಕೊಳ್ಬೇಕು. ಹುರ್ಕೊಂಡು ತಗೊಳ್ಬೇಕು. ನೋಡಿರಿ, ಆ ಕಡೆ ಈ ಕಡೆ ತಿರುಗಿದಂಗೆಲ್ಲ ಉಬ್ಬಿಕೊಂಡು ಹೆಂಗೆ ಬರ್ತಾಯಿದೆ ಮೆಣಸಿನ್ಕಾಯಿ, ಇಲ್ಲಿ ತನಕ ಹುರ್ಕೊಳ್ಬೇಕು. ಈಗ ಆಗಿದೆ ಇದು. ಒಂದು ಪ್ಲೇಟಿಗೆ ತೆಗೆದು ಸೈಡಿಗೆ ಎತ್ತಿಟ್ಟು ಇದಕ್ಕೆ ಬೇಕಾಗಿರುವಂಥ ಸ್ವಲ್ಪ ಸಾಮಾನುಗಳು ತೊಗೊಂಡಿದ್ದೀನಿ, ಪದಾರ್ಥ ಎಲ್ಲ. ಅದನ್ನು ಸ್ವಲ್ಪ ಬೆಚ್ಚಗೆ ಮಾಡಿಕೊಂಡ್ರೆ ಸರಿ. ಒಂದಿಷ್ಟು ಹುರ್ಕೊಂಡ್ರೆ ಸಾಕಾಗ್ತದೆ. ಇಲ್ಲಿ ತನಕ ಹುರ್ಕೊಂಡಿದ್ದೀನಿ ನಾನು. ಒಂದು ಗಡ್ಡೆಯಷ್ಟು ಬೆಳ್ಳುಳ್ಳಿ ಸಿಪ್ಪೆ ತೆಗೆದು ಇಟ್ಕೊಂಡಿದ್ದೀನಿ. ನೀವು ಹಾಗೆ ಕೂಡ ಹಾಕ್ಕೋಬೋದು. ನೀವು ದಕ್ಷಿಣಕ್ಕೆ ಮಾಡಿ ತಿಂತೀವಿ ಅಂದರೆ, ಇದು 8 ದಿನ ಇಟ್ಟು ತಿಂತೀನಿ ಅಂದರೆ ನೀವು ಈ ಥರ ಒಂದು ಸ್ವಲ್ಪ ಬಿಸಿ ಮಾಡಿ ಹುರ್ಕೊಂಡು ಹಾಕ್ಕೊಂಡ್ರೆ ಏನೂ ಆಗೋದಿಲ್ಲ, ಚಟ್ನಿ ಸ್ವಲ್ಪನೂ ಕೆಡೋದಿಲ್ಲ, ಹಾಳಾಗೋದಿಲ್ಲ. ಈ ಥರ ಮಾಡಿ ನೋಡಿ ಒಂದು ಸಲ ನೀವು ಸಹ. ಸ್ವಲ್ಪ ಬೆಚ್ಚಗೆ ಮಾಡಿ ಇದು ಬೆಳ್ಳುಳ್ಳಿ ಹಾಕ್ಕೊಂಡಿನಿ ಒಂದು ಗಡ್ಡಿ, 1 ಸ್ಪೂನು ಜೀರಿಗೆ ಹಾಕ್ಕೊಂಡೀನಿ, 2 ಗಡಿಯಷ್ಟು ಕರ್ಬೇವು ಹಾಕ್ಕೊಂಡೀನಿ, 2 ಕಡ್ಡಿ, ಒಂದು ನಿಂಬೆ ಗಾತ್ರಕ್ಕಿಂತ ಸ್ವಲ್ಪ ಹುಳಿ ಹಾಕ್ಕೊಂಡಿದ್ದೀನಿ. ಎಲ್ಲನೂ ಸ್ವಲ್ಪ ಬೆಚ್ಚಗೆ ಮಾಡಿ ತೊಗೊಳ್ಳುವ ಇದನ್ನು ಸ್ವಲ್ಪ ಹುರ್ಕೊಂಡು. ನೋಡಿರಿ, ಆಗಿದೆ ಈಗ. ಇಷ್ಟಾದರೆ ಸಾಕು. ಇದೇ ತಾಟಿಗೆ ಹಾಕೊಂಡ್ಬಿಡುವ. ಮೆಣಸಿನ್ಕಾಯಿ ಯಾವ ತಾಟಿಗೆ ತೊಗೊಂಡಿದ್ವಿ ಅದೇ ತಾಟಿಗೆ ತೊಗೊಂಡ್ಬಿಡುವ. ನೋಡಿರಿ, ಎಲ್ಲ ಹುರ್ಕೊಂಡಾಯ್ತು. ಈಗ ಒಂದು ಸ್ವಲ್ಪ ಬೆಲ್ಲ ಹಾಕ್ಕೊಳ್ತಾ ಇದ್ದೀನಿ, 2 ತುಂಡಿನಷ್ಟು. ಒಂದು ಹಿಡಿಯಷ್ಟು ನನ್ನ ಕೈಲೇ ಕೊತ್ತಂಬರಿ ಹಾಕ್ಕೊಳ್ತಾ ಇದ್ದೀನಿ, ಕಟ್ ಮಾಡಿರೋವಂಥದ್ದು. ಎಲ್ಲನೂ ಹಾಕ್ಕೊಂಡು ತಣ್ಣಗಾದ್ಮೇಲೆ ಮಿಕ್ಸಿ ಮಾಡ್ಕೊಳ್ಬೇಕು. ಇದಕ್ಕೆ ನೀರು ಹಾಕಲಿಕ್ಕಿಲ್ಲ, ಹೀಗೇನೆ ನೀವು ಕಲ್ಲಲ್ಲಿ ಆದರೂ ಹರ್ಕೋಬೋದು, ಹಿಂಡಿ ಕಲ್ಲಿತ್ತಂದ್ರೆ, ಇಲ್ಲ ಅಂದರೆ ಮಿಕ್ಸಿಯಲ್ಲಿ ಆದರೂ ಮಾಡ್ಕೋಬೋದು. ನೋಡಿ, ಮಿಕ್ಸರ್ ಜಾರ್ ತೊಗೊಂಡಿದ್ದೀನಿ ನಾನಿಲ್ಲಿ, ಹಾಕ್ಕೊಳ್ತಾ ಇದ್ದೀನಿ ಎಲ್ಲನೂ ಹುರಿದಿಟ್ಟಂಥ ಸಾಮಾನು. ನೀರು ಸೇರಿಸ್ಲಿಕ್ಕಿಲ್ಲ, ಹೀಗೇನೆ ರುಬ್ಬೇಕು ಇದನ್ನು. ನೀರು ಸೇರಿಸಿದ್ರೆ ಜಲ್ದಿ ಹಾಳಾಗ್ತದೆ ಅದು ಹಿಂಡಿ. ಸ್ವಲ್ಪ ಉಪ್ಪು ಸೇರಿಸ್ಕೋಬೇಕು, ರುಚಿಗೆ ತಕ್ಕಷ್ಟು ಉಪ್ಪು ಸೇರಿಸ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡಿದ್ದೀನಿ. ಈಗ ಇದೇ ಮಿಕ್ಸಿ ಜಾರಲ್ಲಿ ನೀರು ಹಾಕಲಿಲ್ಲ, ಹೀಗೇ ರುಬ್ಕೊಂಡು ಬರುವ, ಎಲ್ಲ ನುಣ್ಣಗೆ ಪೇಸ್ಟ್ ಮಾಡ್ಕೊಂಡು ಬರ್ಬೇಕು. ನೋಡಿರಿ, ಆವಾಗಲೇ ಮೆಣಸಿನ್ಕಾಯಿ ರುಬ್ಕೊಂಡು ಬಂದೆ. ಈ ಥರ ಆಗಬೇಕು ಚಟ್ನಿ. ನೋಡಿ, ಎಷ್ಟು ಸೂಪರಾಗಿದೆ, ಕಲರ್ ಕೂಡ ಅಷ್ಟು ಚೆನ್ನಾಗಿ ಬಂದಿದೆ ಹಣ್ಣುಗಾಯಿ ಮೆಣಸಿನ್ಕಾಯಿದು. ಆವಾಗಲೇ ಮೆಣಸಿನ್ಕಾಯಿ ಹುರಿದು ತೆಗೆದು ಇಟ್ಕೊಂಡಿರೋಂಥ ಪ್ಲೇಟ್ನಲ್ಲೇ ಸೇರಿಸ್ತಾ ಇದ್ದೀನಿ ಎಲ್ಲ ಚಟ್ನಿನ. ಹೀಗೇನೋ ತಿನ್ಬೋದು ನೀವು. ಒಗ್ಗರಣೆ ಹಾಕಿ ಎಣ್ಣೆ ಹಾಕ್ಕೊಂಡು ಒಗ್ಗರಣೆ ಹಾಕ್ಕೊಂಡು ಇಟ್ಟು ಒಂದು ವಾರ ತನಕ ಇಟ್ಟರೂ ಕೂಡ ಏನೂ ಆಗೋದಿಲ್ಲ. ಅಷ್ಟಂದ್ರೆ ಅಷ್ಟು ರುಚಿಯಾಗಿರ್ತದೆ, ಅಷ್ಟು ಚೆನ್ನಾಗಿರ್ತದೆ. ನೀವು ಒಂದು ಸಲ ಮಾಡಿ ನೋಡಿ ಹೇಗೆ ಬರ್ತದಂತ. ಈಗ ಒಗ್ಗರಣೆ ಹಾಕ್ಕೊಳ್ಳೋ. ಇದಕ್ಕೆ ಒಗ್ಗರಣೆ ಹಾಕಲಿಕ್ಕೆ ಒಂದು 2 ಟೀ ಸ್ಪೂನಷ್ಟು ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಒಂದು ಅರ್ಧ ಚಮಚದಷ್ಟು ಸಾಸಿವೆ ಹಾಕ್ತಾಯಿದ್ದೀನಿ. ಒಂದು ಕಾಲು ಚಮಚದಷ್ಟು ಜೀರಿಗೆ ಹಾಕ್ಕೊಳ್ತಾ ಇದ್ದೀನಿ. ಜೀರಿಗೆ ಯಾವಾಗಲೇ ಸೇರಿಸಿದ್ವಿ ನಾವು, ನೋಡಿ ಸೇರಿಸ್ಕೊಂಡ್ರೆ ಆಯಿತು. ನೋಡಿ, ಚಟಪಟ ಸಿಡುವಾಗ ಖಾರ ಹಾಕ್ಕೊಂಡ್ರೆ ಆಯಿತು. ನೀವು ಬೆಳ್ಳುಳ್ಳಿ ಹಾಕಿ ಕೂಡ ಒಗ್ಗರಣೆ ಹಾಕ್ಕೊಬೋದು. ನಾ ಏನು ಹಾಕ್ತಾಯಿಲ್ಲ, ಖಾಲಿ ಸಾಸಿವೆ ಜೀರಿಗೆ ಹಾಕಿ ಒಗ್ಗರಣೆ ಹಾಕ್ತಾಯಿದ್ದೀನಿ. ಹಿಂಗು ಮತ್ತು ಹಿಂಗೆ ಸೇರಿಸ್ತಾಯಿದ್ದೀನಿ, ಸ್ವಲ್ಪನ ಸ್ವಲ್ಪ ಹಿಂಗೆ ಸೇರಿಸ್ತಾಯಿದ್ದೀನಿ. ಒಂದು ಕಾಲು ಚಮಚದಷ್ಟು ಸೇರಿಸಿ ಇದಕ್ಕೆ ರುಬ್ಬಿಟ್ಟಂಥದ್ದು ಹಣ್ಣುಗಾಯಿ ಚಟ್ನಿ ಸೇರಿಸೋಣ. ಇದನ್ನು ಹಿಂಡಿನ ಸೇರಿಸಿ ನೋಡಿ, ಈ ಥರ ಸ್ಲಿಮ್ಮಲ್ಲಿ ಇಟ್ಕೊಳ್ಳಿ ಉರಿ. ಜಾಸ್ತಿ ಜೋರು ಇಟ್ಕೊಂಡ್ಬಿಟ್ರೆ ಮತ್ತೆ ಸೀದು ಹೋಗೋದು, ಹೊತ್ತಿ ಸ್ಮೆಲ್ ಬರ್ತೈತಿ. ಈ ಥರ ಮಾಡಿಕೊಂಡು ನೀವು ಒಂದು ವಾರ ತನಕ ಇಟ್ಕೊಂಡು ಅನ್ನಕ್ಕೆ, ರೊಟ್ಟಿಗೆ, ಚಪಾತಿಗೆ, ಅಕ್ಕಿ ರೊಟ್ಟಿಗೆ, ಜೋಳದ ರೊಟ್ಟಿಗೆ ಎಲ್ಲಕ್ಕೂ ಆಗ್ತದೆ. ಒಂದು ಸಲ ಮಾಡಿ ಟ್ರೈ ಮಾಡಿ ನೋಡಿ, ಸೂಪರಾಗಿರ್ತದೆ ಬಿಸಿ ಬಿಸಿ ಅನ್ನಕ್ಕೆ ಅದೆಲ್ಲ. ನೋಡಿದ್ರಲ್ಲ ಯಾವ ಥರ ಮಾಡೋದಂತ. ಇದು ಒಂದು 2 ನಿಮಿಷ ಇದೇ ಥರ ಎಣ್ಣೆಯಲ್ಲಿ ಹೊಳಸ್ಕೊಂಡು ಹೊಳಸ್ಕೊಂಡು ಫ್ರೈ ಮಾಡಿಕೊಂಡು ಇಷ್ಟು ಹಾಕೊಂಡ್ಬಿಟ್ರೆ ಸಾಕು. ನೋಡಿ, ಹಣ್ಣುಗಾಯಿ ಚಟ್ನಿ, ಬ್ಯಾಡಗಿ ಮೆಣಸಿನ್ಕಾಯಿ ಹಣ್ಣುಗಾಯಿ ಚಟ್ನಿ ನೋಡಿ ಯಾವ ಥರ ಬಂದಿದೆ. ಹಿಂಡಿ ಸೂಪರಾಗಿ ಬಂದಿದೆ. ನೀವು ಸಹ ಮಾಡ್ಕೊಳ್ಳಿ. ಖಾರ ಇಲ್ಲ ಮಾತ್ರ ಇದು, ಖಾರ ಇಲ್ಲದ್ದು ನೋಡಿ ತೊಗೊಳ್ಳಿ ಆದಷ್ಟು. ಖಾರ ಇದ್ದರೆ ಸ್ವಲ್ಪ ಹುಳಿ, ಉಪ್ಪು, ಖಾರ ಎಲ್ಲದು ಸಮವಾಗಿರುವ ಥರ ಸ್ವಲ್ಪ ಜಾಸ್ತಿ ಹಾಕ್ಕೋಬೇಕಾಗ್ತದೆ. ಹುಳಿ, ಬೆಲ್ಲ ಮತ್ತು ಬೆಳ್ಳುಳ್ಳಿ ಇದೆಲ್ಲ ಜಾಸ್ತಿ ಮಾಡಬೇಕಾಗ್ತದೆ ಖಾರ ಜಾಸ್ತಿ ಇದ್ದರೆ. ನೋಡಿ, ಇಷ್ಟಾದರೆ ಸಾಕು. ನೋಡಿದ್ರಲ್ಲ ಯಾವ ಥರ ಮಾಡೋದಂತ. ನಾ ಮಾಡೋ ರೆಸಿಪಿ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಲೈಕ್ ಮಾಡೋದು ಮಾತ್ರ ಮರಿಬೇಡಿ. ಸಪೋರ್ಟ್ ಮಾಡಿ ಹೆಚ್ಚು ಹೆಚ್ಚು. ಒಂದು ವಾರ ತನಕ ಇಟ್ಕೊಂಡು ತಿನ್ಬೋದು, ಏನಾಗೋದಿಲ್ಲ ಇದಕ್ಕೆ, ಅಷ್ಟು ಚೆನ್ನಾಗಿರ್ತದೆ ಚಟ್ನಿ.